ಮೇಡಮ್ ಅವ್ರು ಹೇಳಿದ್ರು ಇದು ಹಳೆ ಆಸ್ಪತ್ರೆ ಅಂತ, ಆಸ್ಪತ್ರೆ ಆಗಿತ್ತು ಅಂತ. ಹಳೆ ಆಸ್ಪತ್ರೆ ಅಂತಿದ್ದು ಇದು. ಈ ಈ ತಾಲೂಕಿನ ಜನರಿಗೆಲ್ಲ ಇದು ತಾಲೂಕ್ ಪಂಚಾಯತಿ ಆಫೀಸ್ ಅಂದ್ರೂ ಗೊತ್ತಿರಲ್ಲ ಮಂಜಪ್ಪವ್ರೆ. ಸ್ವಲ್ಪ ನೀವು ಬಂದ ಮೇಲೆ, ಮಂಜಪ್ಪವ್ರು ಬಂದ ಮೇಲೆ ಇದು ತಾಲೂಕ್ ಪಂಚಾಯತಿ ಆಫೀಸ್ ಅಂತ ಗೊತ್ತಾಯಿತು. ಮೊದಲು ಹಳೆ ಆಸ್ಪತ್ರೆ ಅಂತಿತ್ತು ಇದು. ಬ ಈ ತಾಲೂಕಿಗೆ ಮೊದಲನೇ ಹಳೆ ಆಸ್ಪತ್ರೆ, ಆಮೇಲೆ ಅಲ್ಲಿಗೆ ಆಸ್ಪತ್ರೆ ಹೋಗಿದ್ದು. ನಾವು ಶಾಸಕರಾಗಿದ್ದಾಗ ಜ್ಞಾನೇಂದ್ರ ಅವರೇ, ಶಾಸಕರಿಗೆ ಎಲ್ಲೂ ಕೂರಕ್ಕೆ ರುದ್ರಗೌಡ ಜಾಗ ಇಲ್ಲ. ನಾವು ಒಂಟಿ ಕಾಲಲ್ಲಿ ನಿಂತ್ಕೋಬೇಕಿತ್ತು ಇಲ್ಲಿ ಶಾಸಕರಾಗಿ ಬಂದು. ನಾವು ಮಂಜಪ್ಪಗೌಡರನ್ನ ಪ್ರೆಸಿಡೆಂಟ್ ಮಾಡಿದ್ದೀವಿ. ಪಾಪ ಮಂಜಪ್ಪಗೌಡರು ಕಷ್ಟಪಟ್ಟು ಒಂದು ಕುರ್ಚಿ ಹಾಕಪ್ಪ ಅಂತ ಹೇಳಿ ಹಾಕೋರು, ಅಲ್ಲಿ ಕೂತ್ಕೋಬೇಕಿತ್ತು ನಾವು. ಆ ಸ್ಥಿತಿ ನೆನೆಸ್ಕೊಂಡ್ರೆ ಇವತ್ತಿನ ಈ ಭವ್ಯವಾದಂಥ ಕಟ್ಟಡ ನೋಡಿದ್ರೆ ಇವತ್ತು ಶಾಸಕರಿಗೆ, ಎಂ ಪಿ ಅವರಿಗೆ, ಮಂತ್ರಿಗಳಿಗೆ ಬಿಡಿ, ಒಬ್ಬ ಜನಸಾಮಾನ್ಯ ಬಂದರೂ ಸಹ ಅವನು ಅಲ್ಲಿ ಎಷ್ಟು ಸುಖವಾಗಿ ಕೂರಬಹುದು ಅನ್ನೋ ವ್ಯವಸ್ಥೆಯನ್ನು ಇವತ್ತಿನ ದಿವಸ ಮಾಡಿದ್ದೀರಿ.